ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಿಂದ ನಿರಂತರ ಮಳೆಯಿಂದ ಘಟಪ್ರಭಾ ನದಿ ಪ್ರವಾಹ ಸೃಷ್ಟಿ ಮಾಡಿರುತ್ತದೆ. ಇಂದು ಕೂಡ ನದಿಯು ತಗ್ಗುತ್ತಿಲ್ಲ. ನೀರಿನ ಒಳಹರಿವು ಕೂಡ ಹೆಚ್ಚಾಗಿದೆ. ಅಪಾಯದ ಮಟ್ಟ ಮೀರಿ ಘಟಪ್ರಭಾ ನದಿಯು ಉಕ್ಕಿ ಹರಿಯುತ್ತಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರವಾಹ ಮುಂದುವರೆದಿದೆ. ಮಹಾಮಳೆಗೆ ನದಿಗಳೆಲ್ಲ ಗೀಳಿಟ್ಟು ಬೋರ್ಗರೆಯುತ್ತಿವೆ. ಪ್ರವಾಹ ಸಂಕಷ್ಟ ಸರಮಾಲೆಯನ್ನೇ ಸೃಷ್ಟಿಸಿದೆ. ಸಂತ್ರಸ್ತರ ಶೋಚನೀಯ ಬದುಕು ಅಕ್ಷರಶಃ ಕಣ್ಣೀರು ತರಿಸುತ್ತಿದೆ. ನಿಲ್ಲೋಕೆ ನೆಲೆಯಿಲ್ಲ, ಇರೋಕೆ ಮನೆಯಿಲ್ಲ. ಸಂತ್ರಸ್ತರು ಗಂಟು ಮೂಟು ಕಟ್ಟುತ್ತಿದ್ದಾರೆ. ನೆರೆ ಕಂಡು ಜನರು ಊರು ತೊರೆಯುತ್ತಿದ್ದಾರೆ. ಘಟಪ್ರಭಾ ನದಿಯ ಪಾತ್ರದ ಸಂತ್ರಸ್ತರು ಪ್ರವಾಹಕ್ಕೆ ತತ್ತರಿಸಿ ಬೀದಿ ಪಾಲಾಗುತ್ತಿದ್ದಾರೆ. ಮುಧೋಳ ಸುತ್ತಮುತ್ತ ಹಳ್ಳಿಯಿಂದ ಬರುವ ಎಲ್ಲ ಯಾದವಾಡ ಸೇತುವೆ ಹಾಗೂ ಚಿಂಚಖಂಡಿ ಸೇತುವೆ ಪ್ರವಾಹದಿಂದ ಸಂಪೂರ್ಣ ಬಂದಾಗಿರುತ್ತದೆ. ಮುಳುಗಡೆ ಪ್ರದೇಶದ ಜನರು ಶಾಶ್ವತ ನೆಲೆ ಕಲ್ಪಿಸಿಕೊಡಬೇಕೆಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೂ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಏನೂ ಪ್ರಯೋಜನವಾಗುತ್ತಿಲ್ಲವೆಂದು ಸಂತ್ರಸ್ತರು ಇದೀಗ ದೂರಿದ್ದಾರೆ.
ಬನ್ನಿ ವೀಕ್ಷಕರೇ, ಈ ಕುರಿತು ನಮ್ಮ ಮುಧೋಳ ತಹಸೀಲ್ದಾರ್ ವಿನೋದ್ ಹತ್ತಳ್ಳಿ ಸರ್ ಈಗ ನೆರೆ ಬಗ್ಗೆ ಯಾವ ರೀತಿ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಏನೇನು ಒಂದು ಜನರಿಗೆ ಆಯಿತು, ರೈತರಿಗೆ ಆಯಿತು, ಅವರು ಎಲ್ಲೆಲ್ಲಿ ಗಂಜಿ ಕೇಂದ್ರಗಳನ್ನು ತೆರೆದಿದ್ದಾರೆ, ಈ ಕುರಿತು ಸಮಗ್ರ ವಿವರಣೆಯನ್ನು ಸ್ವತಃ ಅವರನ್ನು ಭೇಟಿಯಾಗಿ ಸಂದರ್ಶನ ಮಾಡುವ ಮೂಲಕ ನಾವು ಪಡೆದುಕೊಳ್ಳೋಣ ಬನ್ನಿ.
ಸೊ ಒಟ್ಟಾರೆಯಾಗಿ ನಾವು ಒಂದು ಎಂಬತ್ತ್ಮೂರು ಸಾವಿರ ಕ್ಯೂಸೆಕ್ಸ್ ಏನು ಹೆಚ್ಚಿಗೆ ಬಂತು, ಆವಾಗ ಆವಾಗಿಂದ ನಾವು ಹದಿನಾಲ್ಕು ಹಳ್ಳಿಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ಓಪನ್ ಮಾಡಿದ್ದೇವೆ. ಸೊ ಒಂದೊಂದು ಹಳ್ಳಿಗಳಲ್ಲಿ ಬಹಳಷ್ಟು ಕುಟುಂಬಗಳು ಎಫೆಕ್ಟ್ ಆಗಿದ್ದಾವೆ. ಉದಾಹರಣೆಗೆ ಮಿರ್ಜಿ ಗ್ರಾಮದಲ್ಲಾಗಿರ್ಬೋದು, ಮಾಚಕ್ನೂರು ಗ್ರಾಮದಲ್ಲಾಗಿರ್ಬೋದು, ಇಂಗಳಗಿ ಗ್ರಾಮದಲ್ಲಿ ಆಗಿರ್ಬೋದು, ಮಳಲಿ ಗ್ರಾಮದಲ್ಲಿ ಆಗಿರ್ಬೋದು. ಸೊ ಅಲ್ಲಿ ಸ್ವಲ್ಪ ಹೆಚ್ಚಿಗೆ ನೀರು ಏನು ಜನವಸತಿ ಪ್ರದೇಶದಲ್ಲಿ ಬಂದಿರೋದ್ರಿಂದ ಅಲ್ಲಿ ಹೆಚ್ಚಿನ ಫ್ಯಾಮ್ಲಿಗಳು ಇದಾಗಿದ್ದಾವೆ. ಮಿರ್ಜಿಯಲ್ಲಿ ಒಂದೇ ಇದರಲ್ಲಿ ನಾವು ನೋಡ್ತಾ ಹೋದರೆ ಒಂದು ಆಲ್ಮೋಸ್ಟ್ ಒಂದು ಎಂಬತ್ತರಿಂದ ತೊಂಬತ್ತು ಕುಟುಂಬಗಳು ನಾವು ಕಾಳಜಿ ಕೇಂದ್ರದಲ್ಲೇ ನಾಲ್ಕುನೂರು ಜನ ನಾವು ಕಾಳಜಿ ಕೇಂದ್ರದಲ್ಲಿದ್ದಾರೆ. ಅವರೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ತೋಟದ ಮನೆಗಳೇನಿದಾವೆ ಅವರು ಕೂಡ ಸ್ವಲ್ಪ ಎಫೆಕ್ಟ್ ಆಗಿದ್ದಾವೆ. ಅವರಿಗೂ ಕೂಡ ತಮ್ಮ ತಮ್ಮ ಸಂಬಂಧಿಕರ ಮನೆಗೆಲ್ಲ ಹೋಗಿದ್ದಾರೆ. ಯಾರಿಗೆ ಏನು ಸೂರಿನ ಒಂದು ಅವಶ್ಯಕತೆ ಇದೆ ಅವರಿಗೆಲ್ಲರಿಗೂ ನಾವು ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಕೊಟ್ಟಿದ್ದೇವೆ. ಫಾರ್ ಎಕ್ಸಾಂಪಲ್ ಮುದ್ದಾಪುರದಲ್ಲಿ ಆಗಿರ್ಬೋದು, ತೋಟದ ಮನೆಗಳಲ್ಲಿರ್ತಕ್ಕಂತಹ ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಾವು ಕಾಳಜಿ ಕೇಂದ್ರದಲ್ಲಿ ಕೊಟ್ಟಿದ್ದೇವೆ. ಸೊ ಒಟ್ಟಾರೆ ಅಂದಾಜಿನ ಪ್ರಕಾರ ಒಂದು ನಾಲ್ಕುನೂರ ತೊಂಬತ್ತೆರಡು ಫ್ಯಾಮ್ಲಿಗಳು, ಕುಟುಂಬಗಳು ಎಫೆಕ್ಟ್ ಆಗುವಂಥದ್ದು. ಮತ್ತು ಈಗ ನೀರಿಂದ ಏನು ಎಂಬತ್ತ್ಮೂರು ಸಾವಿರದಿಂದ ಅರವತ್ತು ಸಾವಿರ ಕ್ಯೂಸೆಕ್ಸ್ ಬಂದ ಬಂದಿದೆ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಎರಡು ಮೂರು ಫೀಟ್ ಅಷ್ಟು ನೀರು ಕಡಿಮೆ ಆಗಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಕುಟುಂಬಗಳ ಸಂಖ್ಯೆ ಏನು ಬಾಧಿತಗೊಂಡಿರುವಂತಹ ಕುಟುಂಬಗಳ ಸಂಖ್ಯೆ ಕಡಿಮೆ ಆಗ್ಬೋದು ಅಂತ ನಮ್ಮದೆಲ್ಲ ಆಶಯ ಇದೆ. ಅದು ಈಗ ನಾನು ಫೋರ್ಕ್ಯಾಸ್ಟ್ ಪ್ರಕಾರ ಇನ್ನೂ ಮೇಲೆ ಏನು ಅಚ್ಚುಕಟ್ಟು ಪ್ರದೇಶ ಇದೆ ಘಟಪ್ರಭಾ, ಅದು ಹಿಡಕಲ್ ಡ್ಯಾಮಿನ ಹಿಂದ್ಗಡೆ ಇರೋದು. ಅಲ್ಲಿ ಸ್ವಲ್ಪ ಫೋರ್ಕಾಸ್ಟ್ ಏನಿದೆ ಅಂದರೆ ಮಳೆ ಹೆಚ್ಚಿಗೆ ಆಗುವಂಥದ್ದು ಇದೆ. ಬಟ್ ನಾವೊಂದು ನಿನ್ನೆನೇ ನಾನು ಅಪ್ಡೇಟ್ ಕೊಟ್ಟಿದ್ದೆ, ಬೆಳಗ್ಗೆ ಕ ಎಂಬತ್ತ್ಮೂರು ಸಾವಿರದಿಂದ ಇಪ್ಪತ್ತೆಂಟನೇ ತಾರೀಕು ಇದ್ದಿದ್ದು ಮೂವತ್ತೊಂದನೇ ತಾರೀಕಿಗೆ ನಲ್ವತ್ತು ಸಾವಿರ ಬಂದಿತ್ತು ಅಂತ ಹೇಳಿ. ಬಟ್ ಈಗ ಮತ್ತೆ ಒಂದು ಇಪ್ಪತ್ತು ಸಾವಿರ, ಒಂದು ಫೋರ್ಟಿ ಏಯ್ಟ್ ಅವರ್ಸು ಆಗಿರ್ಬೋದು, ತರ್ಟಿ ಸಿಕ್ಸ್ ಅವರ್ಸಲ್ಲಿ ಮತ್ತೊಂದು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಹೆಚ್ಚಿಗೆ ಆಗ್ತಾ ಇದೆ. ಸೊ ಬಟ್ ಇದು ನಾವು ಏನು ಮಾರ್ಕಂಡೇಯ ಆಗಿರ್ಬೋದು ಅಥವಾ ಬಳ್ಳಾರಿ ನಾಲ ಆಗಿರ್ಬೋದು, ಇಲ್ಲಿ ಸ್ವಲ್ಪ ಕಡಿಮೆನೇ ಇದೆ. ಮೊದಲೆಲ್ಲ ಹತ್ತು ಸಾವಿರ ಎಲ್ಲ ಹರಿತಿತ್ತು ಇದರಲ್ಲಿ. ಸೊ ಇದು ಆರು ಸಾವಿರ ಐದು ಸಾವಿರ ಕಡಿಮೆ.
ಮುಧೋಳ ಜಿಲ್ಲೆ ಭಾಗಗಳೇನಾದರೂ ಏರಿಯಾಗಳು ಜಲಾವೃತ.
ಇನ್ನು ಏನು ಹೆಚ್ಚಿಗೆ ಆಗ್ತಾಯಿಲ್ಲ, ಯಾಕಂದರೆ ಈಗಾಗಲೇ ನಾವು ಎಂಬತ್ತ್ಮೂರು ಸಾವಿರ ಕ್ಯೂಸೆಕ್ಸನ್ನು ಮುಟ್ಟಿದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ನಮಗೆಲ್ಲ ಇಂಗಳಿಗೆ ಆಗಿರ್ಬೋದು, ಅಲ್ಲಿ ಕೂಡ ಒಂದು ಕಾಲೋನಿಯಲ್ಲಿ ನೀರು ಬಂತು. ಸೊ ಅದು ಹೈಯೆಸ್ಟ್ ಲೆವೆಲ್ ಇತ್ತು. ಸೊ ಈಗ ಅರವತ್ತು ಸಾವಿರ ಇದೆ. ಇನ್ನು ಹೆಚ್ಚಿನ ಈಗಾಗಲೇ ಆಗಿಂತಹ ಪ್ರದೇಶಗಳನ್ನು ಹೊರತುಪಡಿಸಿ ಮತ್ತು ಹೆಚ್ಚಿಗೆ ಏನೂ ಆಗೋದಿಲ್ಲ ಅಂಥೇಳಿ ನಮ್ಮದು ಇದು ಇದೆ. ಈಗ ನಾವು ಸದ್ಯಕ್ಕೆ ಏನು ಮಾಡ್ತಾಯಿದ್ವಿ, ಎಲ್ಲ ನಮ್ಮ ಕುಟುಂಬಗಳಿಗೆ ಏನು ನೀರು ಆವೃತಗೊಂಡಂತಹ ಕುಟುಂಬಗಳಿಗೆ ಕಾಳಜಿ ಕೇಂದ್ರಗಳಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಮೇವಿಂದು ಎಲ್ಲ ಕಡೆಯೂ ಯಾವ್ಯಾವ ಅವಶ್ಯಕತೆಗೆ ಅನುಗುಣವಾಗಿ ನಾವು ದನ ಕರುಗಳಿಗೆ ಮೇವನ್ನು ಕೊಡ್ತಾಯಿದ್ದೀವಿ, ಮೇವನ್ನು ಕೊಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಇನ್ನು ಪರಿಹಾರಕ್ಕೆ ಕ್ರಾಪ್ ಲಾಸ್ ಆಗಿರ್ಬೋದು, ಮನೆ ಲಾಸ್ ಆಗಿರ್ಬೋದು, ಒಂದು ಸಲ ಈಗ ನೀರು ಇಳಿತಾ ಹೋದರೆ ನಮಗೆ ಕ್ರಾಪ್ ಸರ್ವೆನೂ ಸ್ಟಾರ್ಟ್ ಆಗುತ್ತೆ ಪರಿಹಾರ ಕೊಡಲಿಕ್ಕೆ. ಅದು ನಮ್ಗೆ ಯಾಕಂದರೆ ಈಗ ನೀರು ನಿಂತಿರ್ತೈತೆ, ಅಲ್ಲಿ ಹೋಗಿ ಇದು ಮಾಡೋಕ್ಕಾಗಲ್ಲ. ಸೊ ನೀರು ಇಳಿದ ತಕ್ಷಣ ನಾವು ಅದು ಕ್ರಾಪ್ ಲಾಸ್ ಏನೇನಾಗಿದೆ ಅದನ್ನೆಲ್ಲ ತೊಗೊತೀವಿ. ಮತ್ತು ಮನೆಗಳಿಗೆ ಏನು ಹಾನಿಯಾಗಿದೆ ಅದನ್ನು ಕೂಡ ಸರ್ವೆಯಲ್ಲಿ ಚಾಲ್ತಿ ಇದೆ, ಅದನ್ನು ನಾವು ಮಾಡ್ತೀವಿ.
ಕ್ಯಾಮ್ರಾಮನ್ ದಾದಾಪೀರ್ ಸುರ್ನಾಶಿ ಜೊತೆ Mahesh Demashetti, K S news, Mudhol.